ೀ ನಮಸ್ಕಾರ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಎರಡು ದಿವಸ ನಾವು ಪೊಲೀಸ್ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಇದೇನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಸಿ ಮಾಡಿ ಏನಿದೆ ಇಂಟರ್ನಲ್ ಒಂದು ರಿಪೋರ್ಟ್ ಕೂಡ ತಿಳಿದ್ರಿ ಸರಿ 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 ಯಾರು ಬೇರೆ ಅಲ್ಲ ಇವರು ಬೇರೆ ಇಲ್ಲ ಇವರು ನಮ್ಮ ಅಡ್ಯಾಪಾಸನ್ ಭಕ್ತರು ಇವರು ಇವರ ಮೇಳ್ವಣಿಗೆ ಅವ್ರ ಎಲ್ಲರೂ ಮೆಳವಣಿಗೆ ಅವ್ರ ನಮ್ಮ ಅವರು ನಾವು ರೋರಾಡ್ಬಿ ಶಾಫೀಸ್ ಗಡಿ ಶಾಪುರ ಹಿಡ್ಕೊಂಡು ಅಲ್ಲಿ ಮಂದಿ ನಮ್ಮ ಹೋರಾಡ್ತಿ ಅಜರ್ನ ಹೊರಗಾಕೈಮದಾಗ ನಾವೆಲ್ಲ ಹದಾರ ಶಾಪ ನಾವ್ ಪ್ರತಿ ವರ್ಷ ನಾವು ಎಲ್ಲ ಅಲ್ಲಿ ಅಧಾರ ಅದೇ ಏನಂತ ನಮ್ದು ಆಯ್ತೈತಿ ನಾವು ಪ್ರತಿ ವರ್ಷ ನಮ್ಮ ಊರು ಕರ್ಕಾಯ್ತೀವಿ ನಾವೇನು ಹದವಾಗಿ ಇರೋದೇನು ಹೇಳಾಕಿಲ್ಲ ಈಗ ಏನಾಗೈತಿದ್ರೆ ಸ್ವಲ್ಪ ಸಾಫ್ಟಾರ್ ಹೊರಗಿರೋದು ಈಗ ಅಲ್ಲಿ ಒಂದು ಟೀಮ್ ಅತಿ ಇದು ನೀವು ನೀವು ಒಂದು ಟೀಮ್ ನೀವು ನಮ್ಮವ್ರ ಅವರು ನಮ್ಮವ್ರ ಏನಾಗಬೇಕಾಗಿತ್ತು ಅಂದ್ರೆ ಅವ್ರನ್ನೊಂದು ಹತ್ತಿಪ್ಪತ್ತು ಮಂದಿ ದಿನ ಇವ್ರನ್ನೊಂದು ಹತ್ತಿಪ್ಪ ಮಂದಿ ದಿನ ಕರೆಸಿ ಒಂದು ಎರಡು ಮೂರು ದಿನ ಟೈಮ್ ತಗೊಂಡು ಮಾತಾಡಿ ಸರಿ ಮಾಡಿ ಈಗ ಅಣ್ಣ ಈಗ ಏನು ಹೇಳಿದಾರೆ ಸರ್ಕಾರ ಸ್ವಲ್ಪ ನಾ ಬೇರೆ ಕಡೆ ಬ್ಯಾರೆ ಸ್ವಲ್ಪ ನೀವು ಒಂದು ಹತ್ತು ಹತ್ತು ದಿನ ಈರು ಹೇಳಿ ಅವ್ರಿಗೆ ಏನೋ ಸೇಫ್ ಆಗಿರಲಿ ನಾವು ಊರಿಂದ ಬಂದ ನಂತರ ರಾತ್ರಿ ಬಾರ ಬಿಟ್ಟು ಮೂರು ಆಗಲಿ ಅದ ಅವ್ರಿಗೆ ಕರ್ಕೊಂಡು ನಾ ಎಲ್ಲಿ ಬರ್ಬೇಕು ಅನ್ನೋದು ಹೇಳಿ ಕಿಶಿಂದ ಅವ್ರು ಕರ್ಕೊಂಡು ಕಿಶಿಂದ ಅವ್ರಿಗೆ ಏನು ಮಾತಾಡಿ ಹೇಳಿ ಕಳಿಸ್ತು ಕಳಿಸ್ತಾನು ಅಣ್ಣ ಸ್ವಲ್ಪ ಎಲ್ಲರಿಗೂ ದಯವಿಟ್ಟು ಶಾಂತ ರೀತಿಯಿಂದ ನೀವು ಎಲ್ಲಾರು ಊರ್ ಅಂತ ಹೇಳೋರು ಕೈ ಮುಗಿಸಿ ಯಾರು ದುಂಬಿ ಮಾಡಕ್ಕೆ ಹೋಗ್ಬೇಡ್ರಿ ದುಃಖ ಮಾಡ್ರು ಮಟ್ಟಕ್ಕೆ ಮಟ್ಟಕ್ಕೆ ಕೊಟ್ಟು ಕಳ್ಸಿದ್ರು ಆದ್ರೆ ನಮ್ಮ ತಾಯಕ ಎಲ್ಲಾ ಊರ್ ಬೇಕಾದ್ರೆ ಬುಕ್ ಎಲ್ಲ ನಿಮ್ಗೆ ಕೊಟ್ಟು ಆದ್ರೆ ಹಜಾರ್ ಪರವಾಗಿ ನಾವೇನ್ ವಿರೋಧ ಮಾಡ್ತೀರಾ ಹಜಾರ್ ರಾತ್ರಿ ಐದು ಗಂಟೆಗೆ ಬೆಳಿಗ್ಗೆ ಐದು ಗಂಟೆಗೆ ಕರ್ಕೊಂಡ್ ಬಂದ್ ನಾವ್ ಆದರೆ ಏನೈತಿ ನಾವು ಈಗ ಏನೈತಿ ಸ್ವಲ್ಪ ಕಾಲಾವಕಾಶ ಬೇಕಾಗಿತ್ತು ಊರಾಗ ಈಗ ನೀವು ಹೋಗಿ ಮಠ ಕದ ನೀವು ನೀವ್ರ ತೆಗಿಂಗ್ ಬಟ್ ಅವ್ರ ನಾವು ಏನ್ ನಮ್ ಸಾವಿಗ ಏನ್ ಬಂದ್ ಜಾರಿಕೊಳ್ಳಿ ಅವ್ರಿಗೆ ಏನ್ ಹೇಳಿದ್ರಿ ನೋಡ್ರಿ ಯಾವ ಮಠಕ್ಕಾದ್ರು ಎಲ್ಲಾರು ಯಾವಾಗಿದ್ರು ಎಬ್ಬ ಸಾವಿರ ನಮ್ ಊರಾಗ ಬಂದ್ರು ನಾವು ನಾಕ್ತಾನಂದ್ರ ನಮ್ ನಮ್ ಒಳಗ್ ಇಲೆಕ್ಷನ್ ಅಥವಾ ಏನು ಅಥವಾ ನಮ್ ರಾಜಕೀಯ ತಿಂಡಿ ಬಂದ್ ಹೋಗ್ಕಾ ನಾವು ಸಾವಿರನ ಅವ್ರ ತಂದವ್ರ ನಾವ್ ಎಬ್ಸೋ ನಾವ್ ತಂದವ್ರ ಅದ್ ಬೇಡ ಸರ್ಕಾರ ಮತ್ತ್ ಎಲ್ಲಾರ ಒಂದ್ ಸ್ವಲ್ಪ ಜಾಗ ಅನುಕೂಲ ಮಾಡಿ ಮಠ ಕಟ್ಕೊಂಡು ಅಂತ ಹೇಳಿದ್ರಿ ಸಾಕಾರ ಸ್ವಲ್ಪ ಆಗಿರ್ಲಿ ಮುಂದೆ ಎಲ್ಲಾರ ಒಂದ್ ಜಾಗ ನೋಡ್ಕೊಂಡ್ ಸ್ವಲ್ಪ ಯಾವ್ದಾರ ಒಂದ್ ಅನುದಾನದಾಗ ಒಂದ್ ಮಠನ ಕಟ್ಸ್ಕೊಂಡು ಅಂತ ಹೇಳಿದಾರೀ ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ನಮಸ್ಕರಿಸುತ್ತ ಗೋಕಾಕ್ ಮೂಡಲ್ಗಿ ರಾಯಬಾಗ್ ತಾಲೂಕಿಂದ ಆಗಮಿಸಿದ ಎಲ್ಲ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರಗಳಿಗೆ ನಮಸ್ಕರಿಸುತ್ತ ಹಾಗೂ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ನಮಸ್ಕರಿಸುತ್ತ ಸೊ ಈಗಾಗಲೇ ಯಾಕೆಂದರೆ ತಮಗೆ ಗೊತ್ತಿದ್ದಂಗೆ ಗೋಕಾಕ್ ತಾಲೂಕು ಮೂಡಲಿದ ಬೆಳಗಾಮ್ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಬಂದು ಅದಕ್ಕೆ ಇವತ್ತು ಎಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇನು ನಿರ್ಣಯಕ್ಕೆ ಅಂದ್ರೆ ಎರಡು ದೋಸೆಂದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದಂದ್ರೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಇದೇನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಸಿ ಮಾಡಿ ಏನಿದೆ ಇಂಟ್ರನಲ್ ಒಂದು ರಿಪೋರ್ಟ್ ಕೊಡೋ ಹೇಳಿದ್ವಿ ಅಂದರೆ ನಾವು ಪೊಲೀಸರಿಗೂ ಹೇಳಿದೀವಿ ಇಂಟ್ ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡ್ತೀವಿ ಮಣ್ಣಿನ ನಡೆದಂಥ ಆಪಾದನೆ ಪೂಜ್ಯರ ಮಗಿತ್ತು ಅದು ಸಂಪೂರ್ಣವಾದಂಥ ಸುಳ್ಳಿದೆ ಅಂಥೇಳಿ ಪ್ರೂವ್ ಆಗಿದೆ ಅದಕ್ಕೇನು ಪೂಜ್ಯರ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜ್ಯರಿಗೂ ಮನಸ್ಸಿಗೆ ನೋವಾಗಿತ್ತು ಮತ್ತು ಎಲ್ಲ ಮಠಾಧೀಶರಿಗೆ ಭಾಳ ಅಂದ್ರೆ ನೋವಾಗಿತ್ತು ಅಂದರೆ ಎಲ್ಲ ಅಂದರೆ ಒಬ್ಬರು ಮಠಾಧೀಶನಾದರೂ ಎಲ್ಲ ಮಗೋ ಈ ಥರ ಅಪವಾದ ಬರ್ತಾಯಿದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಥರ ವೈರಲ್ ಆಗಿ ಕೆಟ್ಟ ಹೆಸರು ಬರತೈತಿ ಪೂಜ್ಯರಿಗೆಲ್ಲ ಅಂಥೇಳಿ ಅದಕ್ಕೆ ನಾವೆಲ್ಲ ಚೌಕಾಶಿ ಮಾಡಿದ್ರೆ ಅಂದರೆ ಏನು ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಮುಕ್ತ ಮುಕ್ತಾಗಿದ್ದಾರೋ ಅದು ಅಪಾದ ಸುಳ್ಳಿದೆ ಮತ್ತು ನಾವು ಪೊಲೀಸರಿಗೂ ಹೇಳಿದ್ವಿ ಅಕಸ್ಮಾತ್ ಅವತ್ತು ಕುಡಿದು ಯಾರ್ಯಾರು ಆ ಥರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆಯೂ ಮುಂದೆ ಇನ್ವೆಸ್ಟಿಗೇಷನ್ ಮಾಡಬೇಕು ಆ ಥರ ಏನಾರು ತಪ್ಪು ಮಾಡಿದ್ರೆ ಅವ್ರ ಮ್ಯಾಗೂ ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಈ ಇಶ್ಯೂ ಶಾಂತವಾಗಿ ಇವತ್ತು ಮುಗ್ದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸಬೇಕು ಪೂಜ್ಯರು ಅಂದರೆ ಅವ್ರ ಮ್ಯಾಗೆ ಏನೂ ಆ ಥರ ಆಪಾದನಿಲ್ಲ ಅವರು ನಿರಪರಾಧಿ ಅಂಥೇಳಿ ಈ ಥರ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗಬೇಕಂದ್ರೆ ಎಲ್ಲ ನಮ್ಮ ಪೂಜ್ಯರಾಯಿತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆ ಅಂದರೆ ಕೆಂಪಣ್ಣ ಕೆಂಪನ ಮುಧುಗೋಡಿರ್ಬೋದು ಶಿವಸು ಜುಂಜುರೋಡ್ ಇರ್ಬೋದು ಮಾಂತೇಶ್ ಕುಡ್ಚಿ ಪರನಗೌಡ ಪರಗೌಡ್ರು ಸತ್ಯಪ್ಪ ಎಲ್ಲರೂ ಹಿರಿಯರೆಲ್ಲ ಕೂಡ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ಬು ನಮ್ಮ ಶಿವಾಪುರ ಊರಿಗೂ ಕೆಟ್ಟ ಹೆಸರು ಬರ್ತೈತಿ ಇಡೀ ಮಠಾಧೀಶ ಕೆಟ್ಟ ಹೆಸರು ಬಾದ ಎಲ್ಲ ನನ್ನ ಯಾಕಂದರೆ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅಭಿನ ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಅಂದರೆ ಈ ಸಮಸ್ಯೆನ ಈ ಶಾಂತವಾಗಿ ಬಗೆಹರಿಸಲಿಕ್ಕೆ ಸಹಕಾರ ಕೊಟ್ಟಂಥ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ್ ಶ್ರೀಗಳು ಹೇಳ್ತಾರೆ ಹ್ಞೂ ಎಲ್ಲ ಪೂಜ್ಯರಲ್ಲಿ ಶರಣಗಳನ್ನು ಹೇಳ್ತಾ ಇಲ್ಲಿಯವರೆಗೆ ಶಾಸಕರು ಮನ್ನಿಯ ಪ್ರಕರಣ ಕುರಿತು ಸಮಗ್ರವಾಗಿ ವಿಚಾರಗಳನ್ನು ಮಂಡಿಸಿದ್ದಾರೆ ಅದೊಂದು ಕೆಟ್ಟ ಬೆಳವಣಿಗೆ ನಾವೆಲ್ಲ ಮಠಾಧಿಪತಿಗಳು ಎಲ್ಲರೂ ಒಂದು ಮಾತನ್ನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ ಇಂಥ ಘಟನೆ ಮರುಕಳಿಸದಿರಲಿ ಯಾರೇ ತಪ್ಪಿಸ್ತರಿರಲಿ ತಪ್ಪಾದರೆ ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಅವಕಾಶಗಳಿರ್ತವೆ ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕಾರ್ಯವನ್ನು ಯಾರೂ ಮಾಡಬಾರ್ದು ಅಂತಕ್ಕಂಥದ್ದು ಅದರ ಜೊತೆಗೆ ಇವತ್ತು ಬಂದಿರತಕ್ಕಂಥ ಕಳಂಕ ಆ ಕಳಂಕ ಮುಕ್ತವಾದ ದಿವಸ ಇವತ್ತು ಅಂತಕ್ಕಂಥದ್ದು ಮನುಷ್ಯನಿಗೆ ಕಳಂಕ ಅಂತಂದರೆ ಅದೊಂದು ಸಾವಿದ್ದಂಗೆ ಆದರೆ ಇವತ್ತು ಆ ಕಳಂಕ ಮುಕ್ತರಾಗಿ ಪೂಜ್ಯರು ಇವತ್ತು ಹೊರಗೆ ಬಂದಿರೋದು ಇಲಾಖೆಯ ತನಿಖೆಯಿಂದ ಅದು ದೃಢಪಟ್ಟಿರೋದು ಭಾಳ ಸಮಾಧಾನಕರ ಸಂಗತಿ ಅಂತ ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ ದಯವಿಟ್ಟು ಈ ವಿಚಾರಗಳು ಇಲ್ಲಿಗೆ ಮುಕ್ತಾಯ ಆಗಬೇಕು ಒಳ್ಳೆಯ ದಿನಗಳು ಮತ್ತೆ ಪ್ರಾರಂಭ ಆಗಲಿ ಸಮಾಜ ಧಾರ್ಮಿಕವಾದಂಥ ಆಧ್ಯಾತ್ಮಯುತವಾಗಿ ಶಕ್ತಿಯುತವಾಗಿ ಸಮಾಜ ಸದೃಢಗೊಳ್ಳಿ ಎಲ್ಲರೂ ನೀತಿವಂತರಾಗಲಿ ಆಚಾರವಂತರಾಗಲಿ ಅಂತಕ್ಕಂಥ ಕಾರ್ಯ ಇವತ್ತು ಮಠಮಾನಿಗಳಿಂದ ನಡೀತಾ ಇದೆ ಅದು ನಿರಂತರವಾಗಿ ನಡೀಲಿ ಅಂತ ಇಕ್ಕೊಂಡು ಹೇಳಿ ನಾನು ಕೇಳ್ಕೊಳ್ತಾ ಇದ್ದೆ ಓಂ ಶ್ರೀ ಗುರು ಬಸವಲಿಂಗ ಎಮ್ಮ ಎಲ್ಲ ಪರಂಪೂಜರಲ್ಲಿ ಅನಂತ ಶರಣಾರ್ಥಿಗಳನ್ನು ಹೇಳಿ ಹಾಗೂ ಶಾಸಕರಲ್ಲೂ ಕೂಡ ಶರಣೆಂದು ಮತ್ತು ಮಾಧ್ಯಮ ಮಿತ್ರರೇ ಹಾಗೂ ಶಿವ ಪ್ರೋಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರಿಗೂ ಶರಣೆಂದು ಇವತ್ತಿನ ದಿವಸ ನಮ್ಮ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನು ಕಳಂಕವನ್ನು ಎಲ್ಲರೂ ಪೂಜ್ಯರು ಶಾಸಕರು ಮತ್ತು ಗ್ರಾಮದ ಮತ್ತು ಸುತ್ತಮುತ್ತ ಎಲ್ಲ ಮುಖಂಡರು ಕೂಡಿ ಇದು ಈ ಆಪಾದನೆಯನ್ನು ಕಳಂಕಿತವನ್ನು ಹಾಕಿದ್ದಕ್ಕೆ ನಾನು ಅವರಿಗೆ ಮನಃಪೂರ್ವಕ ಕೃತಜ್ಞತೆಯನ್ನು ಹೇಳ್ತೇನೆ ಮತ್ತು ಈ ರೀತಿ ಘಟನೆ ನಡೆದಿರೋದು ನೋವಾಗಿರ್ತಕ್ಕಂಥ ಸಂಗತಿ ಆದರೂ ಕೂಡ ಎಲ್ಲರೂ ಕೂಡ ಅದನ್ನ ನನ್ನನ್ನು ದೋಷ ಮುಕ್ತನಾಗಿ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಹೇಳ್ತೇನೆ ಶರಣು ಶರ್ಮಂದ್ರೆ ಈಗ ಬಂದು ಅಪಾದೆ ನೋಡ್ಕೊಂಡು ಯಾಕಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತೈತೆ ಅಂದ್ರೆ ಹೊರಗೆ ಬಂದ್ರೆ ಯಾಕಂದ್ರೆ ಬಹಳ ಜನ ಸೇರಿದ್ರು ಮತ್ತೆ ಪೊಲೀಸರಿಗೂ ಸಮಸ್ಯೆ ಆಗ್ತೈತೆ ಅಂತೇಳಿ ಅದಕ್ಕೋಸ್ಕರ ಅವರು ಬಂದ್ರು ಬರಬ ಅಂದ್ರೆ ಅಲ್ಲೇ ಇರ್ಬೇಕಂತ ಉದ್ದೇಶ ಇತ್ತು ಅವರು ಅಂದ್ರೆ ಪೊಲೀಸ್ ಅಂದ್ರೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಆದಾಗ ಗೋಕಾಕ್ ಪೂಜೆಗೆ ಪೊಲೀಸರ ಫೋನ್ ಮಾಡಿ ಹಚ್ಚರ ಅಂದಾಗ ಹಚ್ಚರ ಇಲ್ಲಿ ಬಂದಿರಂದ್ರು ಈಗೆಲ್ಲ ಅಂದ್ರೆ ಅಂದ್ರೆ ಅದೆಲ್ಲ ನಿರಪರಾಧಿ ಅಂತೇಳಿ ಆಗೈತಿ ಅದಕ್ಕೆ ಅವರು ಮಠಕ್ಕೆ ಹೋಗ್ತಾರೆ ಪೂಜರು ಮಠಕ್ಕೆ ಹೋಗಿ ಅಲ್ಲೆಲ್ಲ ಧ್ಯಾನ ಮಾಡಿ ಮುಂದೆ ಎಲ್ಲಾರ ಹೇಳಿದಾರು ತಾವೆಲ್ಲಾರು ಎಲ್ಲ ಪೂಜ್ಯರು ಇಷ್ಟು ಇದ್ದಂತ ಪೂಜ್ಯರು ಗ್ರಾಮ ಹಿರಿಯರು ಶಾಸಕರು ನೀವೆಲ್ಲ ಏನ್ ನಿರ್ಣಯ ತೋದ್ರಿ ಆ ನಿರ್ಣಯ ಬದ್ಧರು ಆದಷ್ಟು ಬೇಗ ನಿಮ್ ಮಟ್ಟಕ್ಕೆ ಹೋಗಿ ಪೂಜೆ ಪುರಸ್ಕಾರ ಪ್ರಾರಂಭ ಮಾಡ್ತಾರೋ ಮತ್ತೆಲ್ಲ ನಮ್ಮ ಶಿವಪುರ ಮುಖಾಂಗೆ ಭಕ್ತರಿಗೆ ನಾನು ವಿನಂತಿ ತಾವೆಲ್ಲರೂ ಸಹಕಾರ ಕೊಡೋದಕ್ಕೂ ನನ್ ಬಹಳ ದೊಡ್ಡದ್ ಏನು ಇಶ್ಯೂ ಆಗಿದೆ ಇಲ್ಲಿ ಮುಗಿಸ್ಬೇಕಂತ ಹೇಳಿ ತಮ್ಮ ಮುಖಾಂತರ ಎಲ್ಲರಿಗೂ ವಿನಂತಿ ಹಾ